KarnatakamediaNews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ ಟ್ವೆಂಟಿ ಫೋರ್ ಇಂಟು ಸೆವೆನ್.
ಆಗ್ದಂಗೆ ಆಗ ಮನೆ ಅರಕಿ ಮತ್ತು ಬಿರುಕು ಬಿರುಕು ಹೊಡೆಯುತ್ತೆ. ಆ ಸಂಸಾರ ರೊಟ್ಟಿ ಮುರಿದ ಮುರ್ಕೊಂಡ್ ತಿಂತಾರೆ ಬಿರುಕು. ಆದ್ರೆ ಆ ಹೆಣ್ಣು ಉತ್ತಮ ಸಂಸ್ಕೃತಿವಂತ ಆಗ್ಬೇಕು. ಅದಕ್ಕೆ ಒಂದು ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಾರೆ, ಸಂಸ್ಕೃತಿ ಸಂಸ್ಕಾರ. ಅದಕ್ಕೆ ಕಾರಣ ಹೆಣ್ಣೆ. ನಾಣ್ಯದ ಎರಡು ಮುಖಗಳಾಗ್ಲಿಕ್ಕೆ ಯಾರ್ ಕಾರಣ? ಹೆಣ್ಣೇ ಕಾರಣ.
ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಡಿಫ್ರೆಂಟ್ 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 ಕಲರ್ ಆಗಿ ಬಟರ್ಫ್ಲೈ ತರ ರೆಡಿ ಆಗಿ ಬಂದಿದ್ದೀರಾ. ಮಿಸಸ್ ಹಿರಿಯೂರ್ ಅಂತಕ್ಕಂಥ ಕಾರ್ಯಕ್ರಮ ನಾವು ಬಹಳ ಒಂದು ಇದ್ರೊಳಗೆ ನಿನ್ನೆ ಮತ್ತು ಇವತ್ತು ಎರಡು ದಿನನೂ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ದು ಹೈಲೈಟ್ ಇದೆ ಕಾರ್ಯಕ್ರಮ. ಎಲ್ಲಾ ಕಾರ್ಯಕ್ರಮ ಎಲ್ಲಾರು ಮಾಡ್ತಾನೆ ಇರ್ತಾರೆ, ಬಟ್ ಮಿಸಸ್ ಹಿರಿಯೂರ್ ಅನ್ನೋದೇ ನಮ್ದು ಮಾಡ್ಬೇಕು. ಎಲ್ಲ
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್. ಇವತ್ತು ಹಿರಿಯೂರಿನ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಮಹಿಳಾ ದಿನ ಆಚರಣೆ ಅಂಗವಾಗಿ ನಮ್ಮ ಸುಚಿತ್ರ ಮೇಡಮ್ ಇದ್ದಾರೆ, ಅವ್ರನ್ನು ಕೂಡ ಸಂಪರ್ಕ ಮಾಡಿ ಇವತ್ತು ಏನು ಕಾರ್ಯಕ್ರಮ ನಡೀತಾ ಇದೆ ಆ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ನಾವು ಇವತ್ತು ಮಹಿಳಾ ದಿನಾಚರಣೆ ಪ್ರಯುಕ್ತ ಕೆಲವೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇದು ವಿಶೇಷವಾಗಿ ಮಹಿಳೆಯರಿಂದ ಮಹಿಳೆಯರಿಗಾಗಿ ಮಹಿಳೆಯರಿಗೋಸ್ಕರ ಎಲ್ಲ ನಾರಿಯರೆಲ್ಲ ಒಂದಾಗೋಣ ಸಂಭ್ರಮಿಸೋಣ ಅಂತ ಹೇಳ್ಬಿಟ್ಟೆ ಇದನ್ನೊಂದು ಸ್ಲೋಗನ್ ತಗೊಂಡು ನಾವು ಶುರು ಮಾಡಿದೀವಿ. ಇಲ್ಲಿ ಕೇವಲ ಮಹಿಳೆಯರಿಗೆ ಮಾತ್ರ ಅವಕಾಶ ಇದೆ, ಎಬೋ ಏಯ್ಟೀನ್ ಇಯರ್ಸ್ ಅವ್ರಿಗೆ. ನಾವೆಲ್ಲರೂ ಮನೇಲಿ ನಮ್ ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿರ್ತೀವಿ. ನಾವು ನಮ್ಗೋಸ್ಕರ ಸ್ವಲ್ಪ ಟೈಮ್ ನ ಮಾಡ್ಕೊಂಡ್ಬಿಟ್ಟು ನಮ್ಮನ್ನ ನಾವು ಸಂಭ್ರಮಿಸ್ಕೋಣ ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು. ಮೇನ್ ಉದ್ದೇಶ ಎಲ್ಲರಿಗೂ ಒಂದು ಉತ್ಸಾಹ, ಒಂದ್ ಸಂಭ್ರಮ, ಎಲ್ಲರೂ ಒಂದಾಗಿ ಬರೋಣ ಅಂತಕ್ಕಂಥದ್ದೇ ಮೇನ್. ಇದಕ್ಕೋಸ್ಕರ ನಾವು ನಿನ್ನೆ ಒಂದು ನಾಲ್ಕು ಕಾರ್ಯಕ್ರಮಗಳನ್ನ ಮಾಡಿದ್ವಿ. ರಂಗೋಲಿ ಸ್ಪರ್ಧೆ, ಮೆಹಂದಿ ಸ್ಪರ್ಧೆ ಇತ್ತು, different different types of games ಇಟ್ಕೊಂಡಿದ್ವಿ. ಮನರಂಜನೆಗೋಸ್ಕರ ಗೇಮ್ಸ್ ಇಟ್ಕೊಂಡಿದ್ರು. ನಾವು ಅದನ್ನ ಎಲ್ಲರಿಗೂ ಪ್ರೈಸಸ್ ಕೊಡ್ತಾ ಇದೀವಿ. ಮೆಹಂದಿ ಕಾಂಪಿಟೇಷನ್ಗೂ ಅಷ್ಟೇನೆ. ಅದಾದ್ಮೇಲೆ ಸೆಲ್ಫ್ ಮೇಕಪ್ ಕಾಂಪಿಟೇಷನ್, ಒಂದು ಡಿಫ್ರೆಂಟ್ ಆಗಿರೋ ಸೆಲ್ಫ್ ಮೇಕಪ್ ಮಹಿಳೆಯರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು. ಅದಕ್ಕೋಸ್ಕರ ಆ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಅದಾದ್ಮೇಲೆ ಒಂದು ವಿವಿಧ ವೇಷಭೂಷಣಗಳ ಸ್ಪರ್ಧೆನ ಇಟ್ಕೊಂಡಿದ್ವಿ. ಇದಕ್ಕೆಲ್ಲರಿಗೂ ಸಪೋರ್ಟ್ ಇತ್ತು, ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಆಯ್ತು. ಅದೇ ರೀತಿ ಇವತ್ತುನು ನಾಲ್ಕು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ವಿ. ಅದ್ರ ಫಸ್ಟ್ ಇವತ್ತು ಮಿಸ್ಸಸ್ ಹಿರಿಯೂರ್ ಪ್ರೋಗ್ರಾಮ್ ಮಾಡ್ಬಿಟ್ಟು ಅದರಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಬರೀ ಮಿಸ್ಸಸ್ ಹಿರಿಯೂರ್ ಒಂದೇ ಅಲ್ಲ, ನಾವ್ ಅದ್ರ ಜೊತೆಗೆ ಕೆಲವೊಬ್ರಿಗೆ ಕೆಲವೊಂದು ಟ್ರೆಡಿಷನಲ್ ಆಗಿ ಇಷ್ಟ ಇರುತ್ತೆ, ಅದಕ್ಕೋಸ್ಕರ ಒಂದ್ ಪೂಜೆ ಪುನಸ್ಕಾರ ಅಂತ ಮಾಡ್ಬೇಕು ಅಂದ್ರೆ ಒಂದು ಹೆಣ್ಣೆ ಇರ್ಬೇಕು. ಹೆಣ್ಣೆ ನಮ್ಗೆ ಗೊತ್ತಿದೆ, ಒಂದು ಲಕ್ಷ್ಮಿ, ಹೆಣ್ಣಿದ್ರೇನೆ ಮನೆ ಬೆಳಗೋದಕ್ಕೆ ಸಾಧ್ಯ ಆಗೋದು. ಅದಕ್ಕೋಸ್ಕರ ನಾವು ಒಂದು ಕಳಶ ಡೆಕೋರೇಷನ್ ಅನ್ನೋ ಒಂದು ಕಾರ್ಯಕ್ರಮನ ಇಟ್ಕೊಂಡಿದೀವಿ. ಯಾವ್ದೇ ಒಂದು ಪೂಜೆ ಮಾಡ್ಬೇಕು ಅಂದ್ರೆ ನಾವು ಕಳಶನೇ ಸ್ಟಾರ್ಟ್ ಮಾಡೋದು, ಕಳಶದಿಂದ ಪೂಜೆನ ಸ್ಟಾರ್ಟ್ ಮಾಡಿರ್ತೀವಿ. ಅದೇ ರೀತಿ ಕಳಶ ಡೆಕೋರೇಷನ್ ಅಲ್ಲಿ ಎಲ್ಲರೂ ಭಾಗವಹಿಸಿ, ಮಿಸಸ್ ಹಿರಿಯೂರಲ್ಲೂ ಭಾಗವಹಿಸಿ. ಕಳಶ ಡೆಕೋರೇಷನ್ ಆದ ತಕ್ಷಣನೇ ಫುಡ್ ವಿತೌಟ್ ಫೈರ್ ಅಂತ ಇಟ್ಕೊಂಡಿದೀವಿ.
ಫುಡ್ ವಿತೌಟ್ ಫೈರ್ ಅಂದ್ರೆ ಯಾವುದೇ ರೀತಿಯಾದ ನಾವು ಬೆಂಕಿಯನ್ನು ಯೂಸ್ ಮಾಡ್ಲಿಲ್ದಂಗೆ ಪ್ರಿಪೇರ್ ಮಾಡ್ಬೇಕು, ಅದಕ್ಕೂ ಟೈಮಿಂಗ್ಸ್ ಕೊಟ್ಟಿರ್ತೀವಿ. ಅದಾದ್ಮೇಲೆ ಯಂಗ್ಸ್ಟರ್ಸ್ಗೋಸ್ಕರ ಕಾಲೇಜ್ ಹುಡುಗಿರು, ವುಮೆನ್ಸ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೋಸ್ಕರ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಆರ್ಗನೈಸ್ ಮಾಡಿರ್ತೀವಿ. ಇದ್ರೊಳಗಡೆ ಸೋಲೋ ಮತ್ತು ಗ್ರೂಪ್ ಎರಡೂ ತಂಡದಿಂದ ಅವರು ಸಿಂಗಲ್ ಆಗು ಬಂದ್ ಮಾಡ್ಬೋದು, ಮತ್ತೆ ಗ್ರೂಪ್ ವೈಸ್ ಆಗು ಬಂದ್ ಬಂದು ಮಾಡ್ಬೋದು. ನಾವು ಎಲ್ಲಾ ಕಾಲೇಜಸ್ ಹೋಗಿ ಇನ್ವೈಟ್ ಮಾಡಿದೀವಿ. ಬಿ ಎಡ್ ಕಾಲೇಜ್ಗೆ ಹೋಗಿದೀವಿ, ನರ್ಸಿಂಗ್ ಕಾಲೇಜ್ಗೆ ಹೋಗಿದೀವಿ, ಬಿ ಕಾಮ್ ಕಾಲೇಜ್ಗೆ ಹೋಗಿದೀವಿ, ಸೈನ್ಸ್ ಕಾಲೇಜ್ಗೆ ಹೋಗಿದೀವಿ. ಎಲ್ಲ ಮಹಿಳೆಯರನ್ನ, ಎಲ್ಲ ಸಂಘ ಸಂಸ್ಥೆಗಳು, ವೀರಶೈವ ನಾರಿಯರು, ಆರ್ಯವೈಶ್ಯ ಮಂಡಳಿಯವರು, ಒಕ್ಕಲಿಗರ ಸಂಘ, ಹೀಗೆ ವಿವಿಧ ರೀತಿಯ ಸಂಘ ಸಂಸ್ಥೆಗಳನ್ನ ಸೇರಿಸ್ಕೊಂಡ್ಬಿಟ್ಟು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಎಲ್ಲಾರು ಅವರವರ ಸಂಘಗಳಲ್ಲಿ ಅವರವರು ಭಾಗವಹಿಸಿರ್ತಾರೆ. ಬಟ್ ನಾವೆಲ್ಲರೂ ಒಂದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಸೇರ್ಕೊಂಡ್ಬಿಟ್ಟು ನಾವೆಲ್ಲರೂ ಸೇರಿ ಮಹಿಳಾ ದಿನಾಚರಣೆ ಮಾಡೋಣ. ಯಾಕಂದ್ರೆ ನಾವೆಲ್ಲ ಮಹಿಳೆಯರು, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾಗವಹಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹಾರ್ದಿಕ ಸ್ವಾಗತ. ನಮಸ್ತೆ. ಸಾಧಕ ಮಹಿಳೆಯರಿಗೆ ಸನ್ಮಾನ ಸಮಾರಂಭ ಅಂತೇಳಿ ನಾವು ಮಾಮೂಲಿಯಾಗಿ ಎಲ್ಲಾರು ಮನೇಲಿ ನಮ್ ನಮ್ ಕೆಲಸದಲ್ಲಿ ಮಾಡಿರ್ತೀವಿ. ಆದ್ರೆ ಒಂದು ಅಚೀವ್ಮೆಂಟ್ ಅಂತ ಮಾಡ್ಬೇಕು ಒಂದು ಮಹಿಳೆ ಅಂದ್ರೆ ತುಂಬಾ ಕಷ್ಟ ಇದೆ ಈಗಿನ ಕಾಲದಲ್ಲಿ. ಆ ರೀತಿಯಾಗಿ ಸಾಧಕರನ್ನ ನಾವು ಎಲ್ಲಾ ವರ್ಗದಲ್ಲಿ, ಒಂದು ಮಹಿಳೆ, ರೈತ ಮಹಿಳೆ, ಪೌರ ಕಾರ್ಮಿಕರು, ಡಾಕ್ಟ್ರು, ಲಾಯರು, ಒಂದು ಟೈಲರು, ಎಂಜಿನಿಯರು, ಈ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ಸುಮಾರು ಹದಿಮೂರು ಕ್ಷೇತ್ರಗಳಲ್ಲಿ ನಾವು ಆಯ್ಕೆ ಮಾಡ್ಕೊಂಡು ನಾಳೆ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಎಲ್ಲರೂ ಅದ್ರಲ್ಲಿ ಭಾ- ಭಾಗವಹಿಸ್ಬೇಕು. ನಾವು ಮಹಿಳೆಯರೇ ಇನ್ನೊಬ್ಬ ಮಹಿಳೆಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ಹೇಳ್- ಹೇಳ್ಬೇಕು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಇದೇ ಮೇನ್ ಕಾನ್ಸೆಪ್ಟ್ ಆಗಿರುತ್ತೆ. ಮತ್ತೆ ಲಾಸ್ಟ್ ಸೆವೆಂಟೀನ್ ಇಯರ್ಸ್ ಇಂದ ನಮ್ಮ ಇನ್ನರ್ ವೀಲ್ ಅಲ್ಲಿ ಪಾಸ್ಟ್ ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ಅವರಿಗೆ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿರ್ತೀವಿ. ಈ ಎಲ್ಲಾ ಕಾರ್ಯಕ್ರಮಗಳನ್ನು ನೀವೆಲ್ಲರೂ ಬಂದು ಯಶಸ್ವಿಯಾಗಿ ನಡ್ಸ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ. ಧನ್ಯವಾದ.
ಧನ್ಯವಾದಗಳು ಮೇಡಮ್.
ಉತ್ತಮ ಸಂಸ್ಕೃತಿವಂತಳಾಗ್ಬೇಕು. ಅದಕ್ಕೆ ಒಂದು ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಾರೆ, ಸಂಸ್ಕೃತಿ ಸಂಸ್ಕಾರ. ಅದಕ್ಕೆ ಕಾರಣ ಹೆಣ್ಣೆ. ನಾಣ್ಯದ ಎರಡು ಮುಖಗಳಾಗ್ಲಿಕ್ಕೆ ಯಾರ್ ಕಾರಣ? ಹೆಣ್ಣೇ ಕಾರಣ.
Veena Swamy, national first national editor P D C.
Om Shri Gurubhyo Namaha. Good afternoon, everybody. All the beautiful ladies of Hiriyur. Good afternoon. President Suchitra and uh, Secretary Shweta Jain and all the past presidents and all the Inner Wheel Club members and all the members of Hiriyur. I'm very, very glad to be here for the International Women's Day. It's a proud moment for us, for a woman, to be a proud moment for the woman and to be a woman. First, I'm so thankful that we are all celebrating International Women's Day every year since nineteen twenty-two. Vladimir D Lenin Vladimir D Lenin ಅಂತ ಹೇಳ್ಬಿಟ್ಟು ಅವ್ನು ರಷ್ಯಾದವರು. ಅವರು ಈ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇನ ನೈನ್ಟೀನ್ ಟ್ವೆಂಟಿ ಟೂ ಅಲ್ಲಿ ಸೆಲೆಬ್ರೇ ನಮ್ಗೆ ಹಕ್ಕು ಕೊಟ್ಟಿದ್ದು that March eighth International Women's Day ನಾವು ಮಾಡ್ಬೇಕು ಅಂತ ಹೇಳಿ. ಅವರು ಆ ರೆವಲ್ಯೂಷನ್, ರಷ್ಯನ್ ರೆವಲ್ಯೂಷನ್ ಅಲ್ಲಿ ಹೆಣ್ಮಕ್ಳು ತುಂಬಾನೇ, ರೆವಲ್ಯೂಷನ್ ಇದ್ದಾಗ ಬರೀ ಗಂಡ್ಮಕ್ಳು ಅಲ್ಲ, ಎಲ್ಲ ಹೆಣ್ಮಕ್ಳು ಕೂಡ ಫೈಟ್ ಮಾಡಿ, they fought for their ಏನು ಆ ಒಂದ್ ಸ್ಟ್ರಗಲ್ ಮಾಡಿ ನಮ್ಮ ಒಂದ್ ಹಕ್ಕನ್ನ ಪಡ್ಕೋಬೇಕು ಅಂತ ಹೇಳಿ ಅವ್ರು ಫೈಟ್ ಮಾಡಿದ್ರು ರಷ್ಯನ್ ರಷ್ಯನ್ ಲೇಡೀಸು. ಅವತ್ತು ಆಫ್ಟರ್ ನೈನ್ಟೀನ್ ಸೆವೆಂಟೀನ್ ಅಲ್ಲಿ ಅದು ರೆವಲ್ಯೂಷನ್ ಆಗಿದ್ದು. ನೈನ್ಟೀನ್ ಟ್ವೆಂಟಿ ಟೂ ಅಲ್ಲಿ ಮಾರ್ಚ್ ಏತ್ ವಿಲ್ಹೆಲ್ಮಿನ್ ಡಿಯರ್ ಅಂತ ಹೇಳಿ ಅವನು ಅವತ್ತಿನ ದಿವಸ ನಮಗೆ International Women's Day, March eighth International Women's Day ಅಂತ ಹೇಳ್ಬಿಟ್ಟು ನಮ್ಗೆ ಆ, ಇದನ್ ಕೊಟ್ರು. So the world wide the world wide we are celebrating International Women's Day on March eighth. ಎಷ್ಟು ಖುಷಿ ಅಲ್ವಾ? ಎಲ್ಲಾರು ಎಷ್ಟು ಚೆನ್ನಾಗಿ ರೆಡಿ ಆಗಿ ಬಂದಿದ್ದೀರಾ ನೋಡ್ರಿ. ಇ- ಇಲ್ಲ ನಮ್ಗೆ ಏನೋ ಒಂದ್ ರೀಸನ್ ಇರ್ತಾ ಇರ್ಲಿಲ್ಲ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಇರೋದ್ರಿಂದ. ನೇ- ನಾನು ಹಿರಿಯೂರ್ ಕ್ಲಬ್ ಅವರು ಫೋನ್ ಮಾಡಿದಾಗ, ಆಮೇಲೆ ನಮ್ಮ ನಮ್ಮ ಚಿತ್ರದುರ್ಗದಲ್ಲೂ ಕೂಡ ಅಷ್ಟೇ, we celebrated International Women's Day in a different way by saree walkathon ಮಾಡಿದ್ವಿ ನಾವು. ಮತ್ತೆ ಇನ್ನರ್ ವೀಲ್ ಅವರು ಇಲ್ಲಿ ಆ, ಸುಚಿತ್ರಾ ಮತ್ತೆ ಶ್ವೇತಾ ಜೈನ್ ಎಲ್ಲ ಮೆಂಬರ್ಸ್ ಸೇರ್ಬಿಟ್ಟು ಈ ಒಂದು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇನ three days they are celebrating. First, a great round of applause for the Inner Wheel Club of Hiriyur president and secretary and all the members. ಯಾಕಂದ್ರೆ ಒಬ್ರು ಒಂದು ಪ್ರೋಗ್ರಾಮ್ ಮಾಡ್ಬೇಕು ಅಂದ್ರೆ ನಿಜವಾಗ್ಲೂ it's very difficult. ಯಾರು ಪ್ರೆಸಿಡೆಂಟ್ ಆಗಿರ್ತಾರೋ, ಯಾರು ಸೆಕ್ರೆಟರಿ ಆಗಿರ್ತಾರೋ, ಇಲ್ಲಿ ಕುತ್ಕೊಂಡ್ ಮಾತಾಡೋರ್ಗೆ ತುಂಬಾ ಈಸಿ. ಬರೀ ನಾವ್ ರೆಡಿ ಆಗಿ ಬರಕ್ಕೆ ಎಷ್ಟ್ ಕಷ್ಟ ಹೇಳ್ರಿ. ನಾವೊಂದ್ ರೆಡಿ ಆಗಿ ಬರಕ್ಕೆ ಈ ಟೈಮಲ್ಲಿ ನಾವ್ ಈ ರೆಡಿ ಆಗಿ ಬರ್ಬೇಕು ಅಂದ್ರೆ ಅಯ್ಯೋ ಹೋಗ್ಬೇಕು, ಕೆಲ್ಸ ಐತೆ, ಅದು ಇದು ಎಲ್ಲ ಮಾತಾಡ್ತೀವಿ. ಬಟ್ ಪ್ರೆಸಿಡೆಂಟ್ ಆದವರು ಅವರ ಒಂದು ಟೆನ್ಯೂರ್ ಅಲ್ಲಿ ನಾನ್ ಈ ಕೆಲಸ ಮಾಡ್ಬೇಕು, ನಾನ್ ಈ ತರ ಪ್ರೋಗ್ರಾಮ್ ಮಾಡ್ಬೇಕು ಅಂತ ಅವ್ರು ಎಷ್ಟು ಕನ್ಸುಗಳನ್ನ ಕಟ್ಕೊಂಡಿರ್ತಾರೆ. So they all do for a very well. ನಮ್ಮ ಒಂದು ಇನ್ನರ್ ವೀಲ್ ಪ್ಲಾಟ್ಫಾರ್ಮೇ ಅದು. ಏನಂದ್ರೆ very very well managed, well organised Inner Wheel ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದು ಒಂದು international organisation. Inner Wheel also is an inter ಹೆಂಗೆ ನಾವು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ನಾವು ಮಾಡ್ತಾ ಇದೀವೋ, ಅದನ್ನ ನಮ್ಮ ಇನ್ನರ್ ವೀಲ್ ಕೂಡ ಇಂಟರ್ನ್ಯಾಷನಲ್ ಇನ್ನರ್ ವೀಲ್ ಅಂತ ಹೇಳೇನೆ ಇರೋದು ಅದು. ನಾವು ಅದರಲ್ಲಿ ಒಂದ್ ಸ್ವಲ್ಪ ನಾನು ಇನ್ನರ್ ವೀಲ್ ಬಗ್ಗೆ ಹೇಳ್ತೀನಿ. ನಮ್ಮ ಇಂಟರ್ನ್ಯಾಷನಲ್ ಇನ್ನರ್ ವೀಲ್ ಅಲ್ಲಿ we have hundred and eight countries ಅಲ್ಲಿ we have Inner Wheel, hundred and eight countries. ಆಮೇಲೆ thousand one lakh twenty thousand members, Inner Wheel members, one lakh twenty thousand members only in India. India, I am talking about India.
ಹೊಸ್ತಿಲಲ್ಲಿ ಮನೆ ಇದು ಹುಲ್ಲು ಹುಟ್ಟಿ ಮನೆಯಲ್ಲಿ ರಜೆ ತುಂಬಿ ಮನೆಯೊಳಗೆ ಮನೆ ಒಡೆಸಿ ಇದ್ದಾನೋ ಇಲ್ಲವೋ ಅಂತ ಹೇಳ್ತಾರೆ. ಅಂದ್ರೆ ಮನೆಯಲ್ಲಿ ಆ ಹೆಣ್ಣು ಇದ್ದಾಳೆ ಅಂದ್ರೆ ಹೊರಗಡೆ ಹೋದ ತಕ್ಷಣ ಹೇಳ್ಬೋದಂತೆ. ಮನೆಯ ಅಂಗಳ ರಂಗೋಲಿ, ಆ ರಂಗೋಲಿಯನ್ನ ನೋಡ್ಬಿಟ್ಟು ಮನೆಯಲ್ಲಿ ಆ ಧೂಳು, ಆ ಒಳಗಡೆ ಹಿಂಗ್ ಹೋಗ್ಬೇಕಾದ್ರೆ ಓಹೋ ಈ ಮನೆಯಲ್ಲಿ ಹೆಣ್ಣು ಮಗಳಿದ್ದಾಳೆ, ಆ ಮನೆ ಆ ಹೆಣ್ಮಗಳಿದ್ದಾಳೆ ಅಂತ ಹೊರಗಡೆ ವಸ್ತುವಿನಿಂದ ಅವಳ ಮನೆ ರಂಗೋಲಿ ಹಾಕೋದ್ರಿಂದ ಅವಳ ಕಸ ಗುಡ್ಸೋದ್ರಿಂದ ನೋಡ್ರಿ ಅಲ್ಲಿಂದಲೇ ಗೊತ್ತಾ ಅಂದ್ರೆ ಆ ಹೆಣ್ಣಿಗೆ ಎಷ್ಟು ಪೂಜ್ಯತಾ ಮನೋಭಾವನೆ ಇತ್ತು. ಅದಕ್ಕೆ ಹೇಳ್ತಾರೆ ಮಾತೃದೇವೋಭವ, ಫಸ್ಟ್ ಪಿತೃನಲ್ಲ ಮಾತೃದೇವೋಭವ, ಆಮೇಲೆ ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ರಾಷ್ಟ್ರ ದೇವೋಭವ. ತಾಯಿ ಸ್ಥಾನ, ತಾಯಿ ಸ್ವರ್ಗಕ್ಕಿಂತ ಮಿಗಿಲು. ಅದಕ್ಕೆ ಜನನಿ ಜನ್ಮಭೂಮಿ ಅಂತ ಹೇಳೋದು, ಸ್ವರ್ಗಕ್ಕಿಂತ ಮಿಗಿಲು ಅಂತ ತಾಯಿಗೆ ಹೇಳ್ತಾರೆ. ಅದಕ್ಕೆ ಮಕ್ಳು ಹೇಳ್ಬೋದು ಎಲ್ಲರೂ, ನಮ್ಮ ತಂದೆ ತಾಯಿಗಳನ್ನ ವಯಸ್ಸಾದನ ವೃದ್ಧಾಶ್ರಮಕ್ಕೆ ಬಿಡ್ತಾರೆ. ಆದ್ರೆ ತಂದೆ ಹುಡುಗ ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳಿಗೆ ಹೆಚ್ಚು ತಾಯಿ ಬಗ್ಗೆ ಪ್ರೀತಿ ಮಮತೆ. ಆದ್ರೆ ಎಲ್ರಿಗೂ ಒಬ್ಬೊಬ್ರ ಮನೆಯಲ್ಲಿ ಒಂದೊಂದು ಕಷ್ಟ, ಮಗಳನ್ನ ನೋಡ್ಕೊಳ್ಳೋ ಅಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಒಳ್ಳೆ ಹೆಣ್ಣು ನದಿಯಾಗಿ ಹರಿತಾ ಹರಿತಾ ಹೋಗ್ತಾಳೆ, ಇಲ್ಲಿ ಹುಟ್ಟುತ್ತಾಳೆ, ಇನ್ನೊಂದ್ ಬೆಳೀತಾಳೆ, ಇನ್ನೊಂದ್ ಹತ್ರ ಹೋಗ್ತಾಳೆ. ಅಂದ್ರೆ ಸಂಸಾರವನ್ನ ಮಾಡ್ಬೇಕಾದ್ರೆ ಅವಳು ಪ್ರತಿಯೊಂದು ಅವಳಿಗೆ ಎಲ್ಲಿ ಎಲ್ಲರನ್ನು ಮನೇಲಿ ನಿಭಾಯಿಸ್ಕೋಬೇಕು, ಮಕ್ಕಳನ್ನ ನೋಡ್ಬೇಕು, ಲಾಲನೆ ಪಾಲನೆ. ತಾಯಿ ಅದಕ್ಕೆ ಹೇಳ್ತಾಳೆ, ಲಾಲನೆ ಪಾಲನೆ ಮಾಡ್ತಾಳೆ, ಗಂಡನ ಜವಾಬ್ದಾರಿಯನ್ನು ನೋಡ್ಕೊಳ್ತಾಳೆ. ಈ ಕಡೆ ಹಾ ಅತ್ತೆ ಮಾವ ಅಜ್ಜಿ ತಮ್ಮ ಮೈದುನ ಮೊದ್ಲು ಎಲ್ಲ ದೊಡ್ಡ ಕುಟುಂಬ ಆಯ್ತು. ಈಗೆಲ್ಲ ಶಾರ್ಟ್, ಗಂಡ ಹೆಂಡತಿ ಮಕ್ಳು. ಸಂ ಎಲ್ಲೋ ಒಂದ್ ಕಡೆ ಸಂಸ್ಕಾರ ಇಲ್ಲೇನೋ, ಒಂದ್ ಕಡೆ ಹೋಗಿದೇನೋ ಅನ್ಸುತ್ತೆ. ಈ ಸಂಸ್ಕಾರ ಇನ್ನೂ ಹೆಚ್ಚು ಹೆಚ್ಚು ಬರ್ಬೇಕು ಮಹಿಳೆಯರಿಂದನೇ. ಅದಕ್ಕೆ ತಾಯಿ ಗರ್ಭದಿಂದನೇ ಬಂದಿರ್ತಂತೆ ಸಂಸ್ಕಾರ. ಆಮೇಲೆ ವಿದ್ಯೆಯಿಂದ ಕಲಿಯೋದು ಬೇರೆ. ಅದಕ್ಕೆ ವಿದ್ಯೆನೇ ಬೇರೆ, ಜ್ಞಾನನೇ ಬೇರೆ. ನೋಡಿ, ಸಂಸ್ಕಾರ ವಿದ್ಯೆ ಇದ್ದಕ್ಕೆ ಸಂಸ್ಕಾರ ಬರಲ್ಲ, ಜ್ಞಾನವಂತರಾಗಬೇಕು. ಅರಿವೇ ಜ್ಞಾನ, ಅರಿವೇ ತಿಳು ತಿಳುವಳಿಕೆ. ಅದಕ್ಕೆ ಜ್ಞಾನಕ್ಕಿಂತ ಮಿಗಿಲಾದ್ದು ಯಾವುದಿಲ್ಲ. ನಹಿ ಜ್ಞಾನೇನ ಸದೃಶಂ ಅಂತ ಹೇಳ್ತಾರೆ. ಜ್ಞಾನಕ್ಕೆ ಮಿಗಿಲಾದ್ದು. ಆ ಜ್ಞಾನವನ್ನ ನಾವೇನ್ ಮಾಡ್ಬೇಕು? ಶೋಧಿಸ್ತಾ ಹೋಗ್ಬೇಕು. ಅದರ ಆಳ, ಅದರ ನಿಧಿ ಜೀವನದುದ್ದಕ್ಕೂ ಮರೆಯಲ್ಲ, ಸವಿಯಲ್ಲ. ಅದಕ್ಕೆ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಒಂದೊಂದು ಎಲ್ಲರ ಹತ್ರನೂ ಜ್ಞಾನವಂತರಾಗಿರ್ತಾರೆ, ವಿದ್ಯಾವಂತರಾಗಿರ್ತಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಕಲೆ, ನಾನು ಹೇಳಿದೆ ಮುಂಚೆನೆ, ಪ್ರತಿಯೊಬ್ಬರಲ್ಲಿ ಅಡಗಿದೆ. ಅದಕ್ಕೆ ಇಂಥ ಇನ್ನರ್ ವೀಲ್ ಕ್ಲಬ್ಗಳು ಪ್ರತಿ ವರ್ಷ ಎಲ್ಲಾ ಸ್ಕೂಲ್ ನೋಡಿ, ಶಾಲಾ ಕಾಲೇಜುಗಳಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಮಕ್ಕಳಿಗೆಲ್ಲ ಪ್ರೋಗ್ರಾಮ್ ಅನ್ನ ಮಾಡಿ ಬಹುಮಾನವನ್ನ ಕೊಡ್ತಾರೆ. ಹಿರಿಯೂರಿನಲ್ಲಿ ಬಹಳ ಇದು ಮುಂದೆ ಇನ್ನೂ ಮುಂದುವರಿಬೇಕು. ಎಲ್ಲಿ ಏನು ಅಂತ ಹೇಳಿದ್ರೆ ಯಾವ ಎಲ್ಲ ಪ್ರತಿಯೊಂದು ಸ್ಕೂಲ್, ಪ್ರತಿಯೊಂದು ಹಳ್ಳಿಗೂ ಗೊತ್ತಾಗಬೇಕು. ಇನ್ನರ್ ವೀಲ್ ಕ್ಲಬ್ನಲ್ಲಿ ಈಗ ಬರ್ತಾರೆ, ಇಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಎಲ್ಲ ಮಕ್ಳಿಗೂ ನೋಡಿ ಅಲ್ಲಿ ಗುರುತಿಸ್ತಾರೆ. ಮಕ್ಕಳಲ್ಲಿ ಬಡತನ ಇರ್ಬೋದು, ಸಿರಿತನ ಇರ್ಬೋದು, ವಿದ್ಯೆಗೆ ಬಡತನ ಸಿರಿತನ ಇಲ್ಲ. ಅದಕ್ಕೆ ಹೇಳ್ತಾರೆ, ವಿದ್ಯೆತಾ ಪೆರ್ಚುವುದು ಮೊಗದ ಮೇಲನ ಕಳೆಯ, ವಿದ್ಯೆತಾ ನೀವುದು ಸರ್ವಸುಖ, ವಿದ್ಯೆಯು ಗುರುವಿಂಗೆ ಗುರು ದೇಶಾಂತರಿದು ಬಂದು ವಿದ್ಯೆಯೇ ಪರಮಪದ ಬೋಳು ಬಸವ. ಈ ವಿದ್ಯೆಗೇನು? ಅದಕ್ಕೆ ಇವರೆಲ್ಲ ಇನ್ನರ್ ವೀಲರ್ ಪ್ರತಿ ಸ್ಕೂಲ್ಗಳನ್ನ ಊರುಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ನಾನು ಆಗ ಸುಮಾರು ವರ್ಷದ ನಾನು ಡ್ಯೂಟಿಯಾಗಿದ್ದಾಗೂ ಕೇಳಿದೆ, ನಾನು ಒಂದ್ಸರಿ ಬಸ್ ಸ್ಟ್ಯಾಂಡ್ ಸ್ಕೂಲ್ ಇದ್ದಾಗಲೂ ಬಂದಿದ್ರು, ನಮ್ಮ ಸ್ಕೂಲ್ಗೂ ಬಹುಮಾನವನ್ನ ಕೊಟ್ಟೋಗಿದ್ದಾರೆ. ನಾನು ಬಸ್ ಸ್ಟ್ಯಾಂಡ್ ಸ್ಕೂಲಲ್ಲಿ ಆಗ ವರ್ಕ್ ಮಾಡ್ತಾ ಇದ್ದೆ. ಹಾಗಾಗಿ ಈ ತರ ಕಾರ್ಯಕ್ರಮಗಳನ್ನೆಲ್ಲ ನೀವು ಇನ್ನರ್ ವೀಲರ್ ಎಲ್ಲ ಆಯೋಜಿಸ್ರಿ. ಇನ್ನು ಬಹಳಷ್ಟು ಜನ ಮಹಿಳೆಯರು ಮಾತಾಡೋರು ಇರ್ತಾರೆ. ಈ ಕಾರ್ಯಕ್ರಮ ನಾನು ಮಾತಾಡ್ತಾ ಕೂತ್ಕೊಂಡ್ರೆ ಮೈಕ್ ಇದ್ರೆ ಮುಗಿಯೋದೇ ಇಲ್ಲ. ಅದಕ್ಕೆ ಅಕ್ಕ ಅಕ್ಕನ ಒಂದು ವಚನವನ್ನ ಹೇಳಿ ನೀವು ಮುಗಿಸ್ತೀನಿ. ಪ್ರತಿಯೊಬ್ಬರು ಮಹಿಳೆಯರಿಗೂ ನೋಡಿ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ ನಾನು. ಒಂದು ವಚನವನ್ನು ಹೇಳ್ತಾರೆ, ಅಕ್ಕ ಹೇಳ್ತಾರೆ, ಎಮ್ಮೆಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಎನೆಗೆ ಎನ್ನ ಚಿಂತೆ, ನಿಮಗೆ ನಿಮ್ಮ ಚಿಂತೆ, ಸೆರಗ ಬಿಡ ಮಲ್ಲಿಕಾರ್ಜುನ, ಏನ ಒಲಿವನೋ ಒಲಿದರು. ಪ್ರತಿಯೊಬ್ಬರು ಈಗ ಅನ್ಸ, ಅಯ್ಯೋ ಇನ್ನರ್ ವೀಲರ್ ಕರೀತಾರಪ್ಪ, ಭಾಗವಹಿಸಕ್ಕೆ ಹೋಗ್ಬೇಕು, ಅಯ್ಯೋ ಮನೆ ಕೆಲಸ, ಎಲ್ರಿಗೂ ಇರುತ್ತೆ ಕೆಲಸ. ಚಿಂತೆ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಅದನ್ನ ಹೆಚ್ಚು ನೀ ಕೆಡಬೇಡ ಅಂತ ಬಸವಣ್ಣ ಹೇಳ್ತಾರೆ. ಚಿಂತೆ ಮಾಡಬಾರ್ದು. ಕರೆದ್ರ ಪ್ರೋಗ್ರಾಮ್ ನನಗೇನಿರುತ್ತ ನಮ್ ಕೈಲಾದಷ್ಟು ಭಾಗವಹಿಸಕ್ಕಾಗ್ದಿದ್ರು ನೋಡಕ್ ಬರಕ್ಕೇನಂತೆ, ಭಾಗವಹಿಸಿ ಒಂದು ಸದಸ್ಯತ್ವ ಆಗ್ಲಿ, ನೋಡ್ತಾರ, ಕಾರ್ಯಕ್ರಮ ಮಾಡ್ತಾರ, ನೋಡಿ ಖುಷಿ ಪಡ್ಲಿ, ಹಿಂಗ್ ಮಾಡ್ತಾರಪ್ಪ ನಮ್ಮೂರ್ ನಮ್ ಹಿರಿಯೂರ್ನಲ್ಲಿ ನಮ್ಮೆಲ್ಲ ಮಹಿಳೆಯರು ಸೇರ್ಕೊಂಡು ಎಲ್ಲರೂ ಒಟ್ಟಾಗಿ ಒಂದಾಗಿ ಇಂಥ ಒಂದು ಕಾರ್ಯಕ್ರಮನ ಆಯೋಜಿಸ್ತಾರಲ್ಲ, ನಾವು ಅದಕ್ಕೆ ಬೆಂಬಲಾಗಿರೋಣ.
Myself is Payal Jain and I am married. I'm a, currently a housewife and I have, I'm, I have a daughter of three years. So, women. Woman is described is more beautiful, gorgeous in the world. Woman itself is the most um, greatest supporter of herself. So, women, women empowerment is recognized as dignity of woman and inherent of worth. So, women uh, to live to live their own choices and make their own decisions by empowering the woman. Women can be do anything whatever want when they come out the door, just to make them more powerful and more greatness. Women is such a so fostering on women, so uh, women can uh, there is more than half of the population is women, but still they are described, they are discriminated, they are uh, they have given inequality and uh, no opportunities is given still to them. So I request, so ladies, today is International Women's Day, so they have made such a beautiful uh, opportunity for us to do something great and come out the doors and give themselves best. Thank you.
ಇಪ್ಪತ್ತೆಂಟರಂದು ಮಹಿಳಾ ದಿನಾಚರಣೆಯನ್ನು ಆ- ಆಚರಿಸಿದರು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂತಾರಾಷ್ಟ್ರೀಯ ಅಂದರೆ ವಿಶ್ವಸಂಸ್ಥೆಯವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಂದು ಘೋಷಿಸಿದರು. ಹಾಗಾಗಿ ಇದು ಐವತ್ತನೇ ವಿಶ್ವ ಮಹಿಳಾ ದಿನಾಚರಣೆ. ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ಕೊಡಬೇಕು. ಆ, ಹೆಣ್ಣು ಸಂಸಾರದ ಕಣ್ಣು, ಇದನ್ನ ಯಾಕೆ ಹೇಳ್ತಾರೆ ಅಂದ್ರೆ ಸಮಾಜದ ಬೆನ್ನೆಲುಬಾಗಿ ನಿಂತಿರೋ ನಾವು ಮಹಿಳೆಯರು. ಹಾಗಾಗಿ ನಾವು ಇದಕ್ಕೆ ಹೆಮ್ಮೆ ಪಡೆಯಬೇಕು. ಈ ಹೆಮ್ಮೆ ಪಡೆಯಲು ನಾವು ತುಂಬಾ ಖುಷಿ ಪಡಬೇಕು. ಆ ಸಮಾಜದಲ್ಲಿ ತುಂಬಾ ಹೆಣ್ಣು ಮಕ್ಕಳು ನಾವು ಯಾವುದಕ್ಕೂ ಸ- ಯಾವುದಕ್ಕೂ ಕಮ್ಮಿ ಇಲ್ಲ, ಎಲ್ಲದರಲ್ಲೂ ಸಮಾನತೆಯನ್ನು ತೋರಿಸ್ತಾ ಇದ್ದೀವಿ ಅಂತ ಎಲ್ಲದರಲ್ಲೂ ನಿರೂಪಿಸುತ್ತಾರೆ. ಒಂದೇ ಕ್ಷೇತ್ರ ಅಲ್ಲದೆ ಎಲ್ಲಾ ಕ್ಷೇತ್ರದಲ್ಲೂ, ಸಿನಿಮಾ ಆಗಿರ್ಲಿ, ರಾಜಕೀಯ ಆಗಿರ್ಲಿ, ಯಾವುದೇ ಒಂದು ಕ್ಷೇತ್ರ ಆದ್ರೂ ಹೆಣ್ಣು ಮಕ್ಕಳು ಅವರ ಸಮಾನತೆಯನ್ನು ನಿರೂಪಿಸಿಕೊಂಡಿದ್ದಾರೆ. ಇದಲ್ಲದೆ ಹಿಂದಿನ ಕಾಲದಲ್ಲಿ ಒನಕೆ ಓಬವ್ವ, ರಾಣಿ ಲಕ್ಷ್ಮೀಬಾಯಿ ಮತ್ತು ವಚನಕಾರರಾದ ಅಕ್ಕ ಮಹಾದೇವಿಯವರು ಅವರ ಮಹತ್ವವನ್ನು ನಿರೂಪಿಸಿಕೊಂಡು ಅವರ ಅವರ ಛಾಪವನ್ನು ಮೂಡಿಸಿಕೊಂಡಿದ್ದಾರೆ. ಇವರೆಲ್ಲರನ್ನು ನೆನಪಿಸಿಕೊಳ್ಳುವುದಕ್ಕಾಗಿ ಈ ಮಹಿಳೆಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ಇದೆಲ್ಲ ಇದೆಲ್ಲವೇ ಇದಲ್ಲದೆ ನಾವೆಲ್ಲರೂ ಸಮಾಜದ ಕೊಡುಗೆಗಾಗಿ, ಪ್ರಗತಿ ಹಾಗೂ ಒಳತಿಗಾಗಿ ಕೊಡುಗೆಗಳಲ್ಲಿ ನಾವು ಹೆಣ್ಣು ಮಕ್ಕಳು ತುಂಬಾ ಒಂದು ಮುಖ್ಯ ಪಾತ್ರವನ್ನಾಗಿ ಆಚರಿಸ್ತಾ ಮುಖ್ಯ ಪಾತ್ರವಾಗಿ ನಿ- ನಿರ್ವಹಿಸ್ ನಿರ್ವಹಿಸ್ತಾ ಇದ್ದೇವೆ.
ಮತ್ತು ಯಾವುದು ಒಂದು ರೀಸನ್ ಇಲ್ದಲೆ, ಯಾವ್ದು ಒಂದು ರೀಸನ್ ಇಲ್ದಲೆ ಹಿಂದಿನ ಕಾಲದಲ್ಲಿ ಯಾರು ಹೇಳಿರಲ್ಲ. ನಮ್ಮ ಮೇನ್ ಸ್ಲೋಗನ್ is, ಮತ್ತು ಒಂದು ವಿಷಯ ಹೇಳ್ಬೇಕು, ಅದು ಹಿರಿಯೂರಿನ ವಿಷಯ. ಆ ಹಿರಿಯೂರಲ್ಲಿ ತುಂಬಾ ಶಾಲೆಗಳಿದೆ, ಎಲ್ಲರಿಗೂ ಗೊತ್ತು. ಆದ್ರೆ ಅದರಲ್ಲಿ ಒಂದು ಶಾಲೆ ಮಾತ್ರ ಬರೀ ಮಹಿಳೆಯರು ಮಾತ್ರ ಅದನ್ನ ಶಾಲೆನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆ ಶಾಲೆ ಯಾವ್ದು ಅನ್ನೋದು ಯಾರಿಗಾದ್ರು ಗೊತ್ತಿದೆಯಾ?
Hello Kids.
ನಾನು ಆ ಶಾಲೆಯಲ್ಲಿ ಒಬ್ರು ಅಂತ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ಮತ್ತು ಆ ಶಾಲೆಯ ಹಾನರಬಲ್ ಪ್ರೆಸಿಡೆಂಟ್ ಮೀನಾ ಬಾಲರಾಜ್ ಮ್ಯಾಮ್ ಇದ್ದಾರೆ, ಅವ್ರಿಗೂ ತುಂಬಾ thanks. ಮತ್ತೆ ಅವ್ರಿಗೂ ಒಂದು ಜೋರಾದ ಚಪ್ಪಾಳೆ.
Is a part of Hello Kids. It's really a proud thing. ಈ ಡೇ ಅದನ್ನ ಅವರು ಎಕ್ಸ್ಪ್ರೆಸ್ ಮಾಡ್ಕೊಂಡ್ರು. ಮೀನಾ ಬಾಲರಾಜ್ ಅವ್ರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ ಈ ಟೈಮಲ್ಲಿ ಸಲ್ಲಿಸ್ತೀನಿ. ಆಮೇಲೆ ಒಳ್ಳೆ ಸಂಸ್ಕಾರ ಕೊಡ್ತಾರೆ. I not advertising, but ಒಳ್ಳೆ ಟೀಚರ್, ಮೇನ್ ಒಳ್ಳೆ ಲೀಡರ್ ಇದ್ದಾಗ ಹೇಗೆಲ್ಲ ಒಂದು ಶಾಲೆ ಅಭಿವೃದ್ಧಿ ಪ- ಪಡುತ್ತೆ ಅನ್ನೋಕ್ಕೆ ಹಲೋ ಕಿಡ್ಸ್ ನಿಜವಾಗ್ಲೂ ಒಂದು ಆ, ಉದಾಹರಣೆಯಾಗಿ ಕಾಣಿಸುತ್ತೆ ನಮ್ಗೆ. Next Aparna Vishwanath, next Isha Jain ಅವ್ರು ರೆಡಿ ಇರಬೇಕು ಅಂತ ಕೇಳ್ಕೊತೀನಿ.
ನಮಸ್ತೆ, ನಾನು ಅಪರ್ಣಾ ವಿಶ್ವನಾಥ್ ಅಂತ. ಹೆಣ್ಣನ್ನ ಸಂಸಾರದ ಕಣ್ಣು ಅಂತಾರೆ. ಯಾಕಂದ್ರೆ ಮನಸ್ಸಿಗೆ ನೋವಾದ್ರೂ ಕಣ್ಣಲ್ಲಿ ನೀರು ಬರುತ್ತೆ, ದೇಹಕ್ಕೆ ನೋವಾದ್ರೂ ಕಣ್ಣಲ್ಲಿ ನೀರು ಬರುತ್ತೆ. ಹಾಗೆ ದೇಹವನ್ನ ಸಂಸಾರಕ್ಕೆ ಹೋಲಿಸಿದ್ರೆ ಮನೆಯಲ್ಲಾಗುವ ಎಲ್ಲಾ ಜವಾಬ್ದಾರಿಗಳಿಗೆ, ಎಲ್ಲಾ ಪೆಟ್ಟುಗಳಿಗೆ ಫಸ್ಟ್ ನೋವಾಗದೆ ಹೆಣ್ಣಿಗೆ ಅಂತ. ಅಂದ್ರೆ ಹೆಣ್ಣು ಎಲ್ಲದನ್ನು ಜವಾಬ್ದಾರಿಯಿಂದ ನಿಭಾಯಿಸಬಲ್ಲಳು. ಮತ್ತೆ ಹೆಣ್ಣನ್ನು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ತುಂಬಾ ಉನ್ನತ ಸ್ಥಾನ ಕೊಟ್ಟಿದ್ದಾರೆ, ಶಕ್ತಿಗೆ ಹೋಲಿಸಿದ್ದಾರೆ. ಈಶ್ವರ ತನ್ನ ಅರ್ಧ ಭಾಗವನ್ನು ಪಾರ್ವತಿಗೆ ನೀಡಿದ್ದಾನೆ, ವಿಷ್ಣುವು ತನ್ನ ವಕ್ಷಸ್ಥಳ ಎದೆಯಲ್ಲಿ ಲಕ್ಷ್ಮಿಯನ್ನು ಇಟ್ಕೊಂಡಿದ್ದಾನೆ, ಹಾಗೂ ನರಸಿಂಹ ತನ್ನ ತೊಡೆ ಮೇಲೆ ಇರಿಸಿಕೊಂಡಿದ್ದಾನೆ. ಹೀಗೆ ಪ್ರತಿಯೊಬ್ಬರು ಪ್ರತಿಯೊಂದು ಕ್ಷೇತ್ರದಲ್ಲಿ ಹೆಣ್ಣು ತುಂಬಾ ಮುಖ್ಯ. ಈಗ ಹೆಣ್ಣಿಗೆ ಬಂಗಾರ ಅಂದ್ರೆ ತುಂಬಾ ಇಷ್ಟ. ಸ್ವಲ್ಪ ದುಡ್ಡು ಕೂಡಿಟ್ಕೊಂಡು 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 ಸ್ವಲ್ಪ ಬಂಗಾರ ಮಾಡಿಸ್ಕೊಂಡಿರ್ತಾಳೆ. ಆದ್ರೆ ಮನೆಯಲ್ಲಿ ಕಷ್ಟ ಅಂದ್ರೆ ಅದೇ ಬಂಗಾರನ ಮಾರಿಸ್ತಾಳೆ. ಹಾಗೆ ಹೆಣ್ಣು ತನಗೇನು ಬೇಕಾದ್ರೂ ತನ್ನ ಸಂಸಾರಕ್ಕೋಸ್ಕರ ತನ್ನ ಸಂಸಾರಕ್ಕೋಸ್ಕರ ಸದಾ ಸಿದ್ಧಳಾಗಿರ್ತಾಳೆ. ಹಾಗಾಗಿ ಹೆಣ್ಣು ಯಾವಾಗಲೂ ಗ್ರೇಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮನೆಯಲ್ಲಿ ಯಾರಾದ್ರೂ ಮಕ್ಕಳು ಬಂದ ತಕ್ಷಣ ಕೇಳೋದೆ ಅಮ್ಮ ಎಲ್ಲಿ ಅಂತ. ಹಾಗೆ ಮನೆಯೆಲ್ಲ ಖಾಲಿ ಖಾಲಿ ಆಗೋಗುತ್ತೆ ಹೆಣ್ಮಕ್ಳಿಲ್ಲ ಅಂದ್ರೆ. ಮ- ಲಕ್ಷ್ಮಿ ಲಕ್ಷ್ಮಿ ವಿದ್ಯೆಗೆ ಲಕ್ಷ್ಮಿ, ವಿದ್ಯೆಗೆ ಸರಸ್ವತಿಯನ್ನು, ದುಡ್ಡಿಗೆ ಲಕ್ಷ್ಮಿಯನ್ನು, ಹಾಗೂ ನಾಟ್ಯಕ್ಕೆ ಮಯೂರಿಯನ್ನು, ಹೂವಿಗೆ ವ- ವಸುದೇವ್ ವಸುಧಾ ಎಂದು ಎಲ್ಲದಕ್ಕೂ ಹೆಣ್ಣನ್ನು ಹೋಲಿಸ್ತಾರೆ. ಹೀಗೆ ಸಾರಿ, thank you.
Everyone. Today we are gathered to celebrate International Women's Day. So first of all, let me wish you all happy Women's Day. So a day to honor the strength, the resilience and achievements of women across the world. To the incredible women out here, you are strong, you are capable, and you are unstoppable. So please keep shining.
ಶಕ್ತಿ ಅಂದ್ರೆ ಒಂದು ಏನಂತಾರೆ, ಅವ್ರು ಏನು ಯಾವ ಕೆಲಸ ಮಾಡಿದ್ರು, ಯಾವ ಇದ್ ಮಾಡಿದ್ರು, ಅಸುರ ಸಂಹಾರ ಎಲ್ಲ ಏನೇ ಮಾಡಿದ್ರು ಮಹಾಕಾಳಿಗೆ ಅವ್ರನ್ನ ಹೋಲಿಸಿದ್ದಾರೆ. ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಇವರೆಲ್ಲ ಸ್ವತಂತ್ರಕ್ಕಾಗಿ ಹೋರಾಡಿದ್ದಾರೆ.
ಅಂತಹ ಪ್ರತಿ ಕ್ಷೇತ್ರದಲ್ಲೂ ತನ್ನದೇ ಆದಂತಹ ಸಾಧನೆಯತ್ತ ಥೀಮ್ ಏನಿದೆ ಅಂದ್ರೆ for all girls and womens on equal right and women empowerment ಅಂತಂದ್ರೆ ಸಮಾನ ಹಕ್ಕು ಮತ್ತು ಮಹಿಳಾ ಸಬಲೀಕರಣಕ್ಕೆ ನಾವು ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡಬೇಕು. ಯಾಕೆಂದ್ರೆ ಇವತ್ತು ಮಹಿಳೆಯರಿಗೆ ಶಿಕ್ಷಣ ಮತ್ತು ಆರೋಗ್ಯ ಅನ್ನೋದು ತುಂಬಾ ಮುಖ್ಯ ಆಗಿದೆ. ಒಂದು ರಾಜ್ಯಕ್ಕೆ ಇವತ್ತು ಆ, ಒಂದು ಆ, ಮಹಿಳೆ ಅಂತ ಅಂದ ತಕ್ಷಣನೇ ಆ, ಪ್ರತಿ ಒಂದು ಕ್ಷೇತ್ರದಲ್ಲೂ ಅವಳು ಉನ್ನತವಾಗಿ ಸಾಧನೆ ಮಾಡ್ತಾರೆ.
ಕಂಪ್ಲೀಟ್ ಮಾಡಿ.
ಅದೇ ರೀತಿ ಇವತ್ತು ಸರ್ಕಾರದಲ್ಲೂ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಮಹಿಳೆಯರಿಗೆ ತನ್ನದೇ ಆದಂತಹ ಒಂದು ಮೀಸಲಾತಿಯನ್ನು ಸಹ ಕೊಟ್ಟಿದ್ದಾರೆ. ಯಾಕೆ ಇವತ್ತು ಆ, ಶಿಕ್ಷಣ ಮತ್ತು ಆರೋಗ್ಯ ಅನ್ನೋದು ಪ್ರತಿಯೊಬ್ಬ ಮಹಿಳೆಯರಿಗೂ ತುಂಬಾನೇ ಮುಖ್ಯ ಅಂತ ಅಂದ್ರೆ, ಇವತ್ತು ಆರೋಗ್ಯ ಇಲ್ಲ ಅಂತಂದ್ರೆ ಒಂದು ಇವತ್ತು ಸರ್ವೈಕಲ್ ಕ್ಯಾನ್ಸರ್ ಅನ್ನೋದೇನಿದೆ ಅದು ಶೇಕಡವಾಗಿ.
ಪ್ರೋಗ್ರಾಮ್ ಆಗಿದ ತಕ್ಷಣ ಕಳಸ ಡೆಕೋರೇಷನ್ ಇರುತ್ತೆ. ಕಳಸ ಡೆಕೋರೇಷನ್ ರೆಡಿ ಇರ್ರಿ.